ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಅಡಿಗೆ ಮನೆಯಲ್ಲಿ ಅಪ್ಪಿ ತಪ್ಪಿನೂ ಕೈ ತಪ್ಪಿ ಈ ವಸ್ತುಗಳು ಕೆಳಗಡೆ ಬೀಳಬಾರ್ದು. ಅಕಸ್ಮಾತ್ ಏನಾದರೂ ಬಿತ್ತು ಅಂತಂದರೆ ದೂರಾದೃಷ್ಟ ತಪ್ಪಿದ್ದಲ್ಲ, ನಿಮ್ಮ ಜೀವನದಲ್ಲಿ ಕಷ್ಟಗಳು ಎದುರಾಗುವ ದಿನಗಳು ಹತ್ತಿರ ಬಂತು ಅಂತಲೇ. ಹಾಗಾಗಿ ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಶಾಸ್ತ್ರದಲ್ಲಿ ಮಾನವ ಜೀವನದಲ್ಲಿ ಎದುರಾಗುವ ಅನೇಕ ಸಮಸ್ಯೆಗಳಿಗೆ ಉತ್ತಮ ಪರಿಹಾರಗಳನ್ನು ಕೂಡ ನೀಡಲಾಗಿದೆ. ಅದರಂತೆ ಈ ಸಮಸ್ಯೆಗಳು ನಿವಾರಣೆಗೆ ಕೆಲವು ನಿಯಮಗಳು ಕುರಿತು ಹೇಳಲಾಗುತ್ತೆ. ಈ ನಿಯಮಗಳನ್ನು ನಾವು ಪಾಲಿಸೋದ್ರಿಂದ ಸಮಸ್ಯೆಗಳು ಕಡಿಮೆ ಆಗ್ಬೋದು. ಮನೆಗೆ ಅಂದರೆ ಅಡುಗೆ ಮನೆಯಲ್ಲಿ ನಾವು ಮಾಡುವ ಕೆಲವೊಂದು ತಪ್ಪುಗಳು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೂ ಕೂಡ ಕಾರಣವಾಗುತ್ತೆ. ಅಡುಗೆ ಮನೆಯಲ್ಲಿ ನಾವು ಒಂದಿಷ್ಟು ನಿಯಮಗಳನ್ನು ಅನುಸರಿಸೋದ್ರಿಂದ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಇದರಿಂದ ವ್ಯಕ್ತಿಯ ಶುಭ ಫಲಿತಾಂಶವನ್ನು ಮತ್ತು ಫಲಪ್ರದ ಫಲಗಳನ್ನು ಕೂಡ ಪಡೆದುಕೊಳ್ಳಬಹುದು. ನಾವು ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ವಸ್ತುಗಳು ಕೈತಪ್ಪಿ ಬೀಳುವುದು ಸಾಮಾನ್ಯ ಸಂಗತಿಯಾಗಿದೆ. ಆದರೆ ಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳು ಪದೇ ಪದೇ ಬೀಳುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅಡಿಗೆ ಮನೆಯಲ್ಲಿ ನಾವು ಇವುಗಳನ್ನು ಕೈತಪ್ಪಿ ಬೀಳದಂತೆ ಕಾಳಜಿ ಕೂಡ ವಹಿಸಬೇಕು. ಅಡಿಗೆ ಮನೆಯಲ್ಲಿ ಯಾವ ವಸ್ತುಗಳು ಕೈತಪ್ಪಿ ಬೀಳಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ವಸ್ತು ಯಾವುದು ಅನ್ನೋದಾದರೆ ಉಪ್ಪು. ಸ್ನೇಹಿತರೆ, ಶಾಸ್ತ್ರದ ಪ್ರಕಾರ ಉಪ್ಪನ್ನು ಎಂದಿಗೂ ಅಡಿಗೆ ಮನೆಯಲ್ಲಿ ಚೆಲ್ಲಬಾರದು. ಉಪ್ಪನ್ನು ಚಂದ್ರ ಮತ್ತು ಶುಕ್ರದೇವನ ಪ್ರತಿನಿಧಿ ಅಂತಲೇ ಪರಿಗಣಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಅಡಿಗೆ ಮನೆಯಲ್ಲಿ ಉಪ್ಪು ಪದೇ ಪದೇ ಕೆಳಗಡೆ ಬೀಳೋದಾಗಲಿ ಚೆಲ್ಲೋದಾಗಲಿ ಈ ರೀತಿಯಾಗಿ ಏನಾದರೂ ಮಾಡ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಹೆಚ್ಚಾಗ್ಬೋದು ಎಂದು ಅರ್ಥ. ಇದರಿಂದ ಆರ್ಥಿಕ ನಷ್ಟ ಕೂಡ ಅನುಭವಿಸ್ತಾ ಇರ್ತೀರ. ಇದರಿಂದ ಮನೆಯಲ್ಲಿ ಸಾಲಗಳು ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಕಾರಣಕ್ಕೂ ನಾವು ಕೈಯಿಂದ ಉಪ್ಪನ್ನು ಬೀಳದೆ ಇರೋ ಥರ ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಬೇಕಾಗತ್ತೆ. ಕಲ್ಲುಪ್ಪಾಗ್ಬೋದು ಅಥವಾ ಪುಡಿ ಉಪ್ಪಾಗ್ಬೋದು, ಯಾವುದೇ ಒಂದು ಉಪ್ಪಾದರೂ ನಾವು ಕೈಯಿಂದ ಕೆಳಗಡೆ ಬೀಳ್ಸೋದಾಗಲಿ ಅಥವಾ ಚೆಲ್ಲೋದಾಗಲಿ ಅಥವಾ ವೇಸ್ಟಾಗಿ ಅದನ್ನು ಎಲ್ಲಂದ್ರಲ್ಲಿ ಇಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ನಾವು ಉಪ್ಪಿಗೆ ಮಹಾಲಕ್ಷ್ಮಿ ಅಂತ ಕರಿತೀರಿ. ಹಾಗಾಗಿ ನೀವೇನಾದರೂ ಈ ರೀತಿಯಾಗಿ ಉಪ್ಪನ್ನು ಎಲ್ಲಂದ್ರಲ್ಲಿ ಇಡೋದಾಗಲಿ ಅಥವಾ ಪ್ರತಿದಿನ ಚೆಲ್ಲೋದಾಗಲಿ ಮಾಡ್ತಾಯಿದ್ರೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಆಚೆ ಹೋಗ್ತಾಳೆ. ಸ್ನೇಹಿತರೆ, ಎರಡನೇ ವಸ್ತು ಯಾವುದು ಅನ್ನೋದಾದರೆ ಹಾಲು. ಅಡಿಗೆ ಮನೆಯಲ್ಲಿ ಪ್ರತಿನಿತ್ಯವೂ ಹಾಲನ್ನು ನಾವು ಕಾಯಿಸೋದ್ರಿಂದ ಕೆಲವೊಮ್ಮೆ ಅಡುಗೆ ಮನೆಯಲ್ಲಿ ನಮ್ಮ ಮುಂಜಾನೆ ಅಂದರೆ ನಮಗೆ ಬೆಳಗ್ಗೆ ಶುರು ಆಗದೆ ನಾವು ಹಾಲು ಕಾಯಿಸುವ ಮುಖಾಂತರ ನಾವು ಶುರು ಮಾಡ್ತೀರಿ. ಹಾಗಾಗಿ ಹಾಲು ತುಂಬಾ ಕುದ್ದು ಪಾತ್ರೆಯಿಂದ ಆಚೆ ಎಲ್ಲ ಚೆಲ್ತಾ ಇರುತ್ತೆ. ತುಂಬಾ ಚೆಲ್ತು ಅಂದರೆ ಅದನ್ನು ಕೂಡ ಅಶುಭ ಅಂತಲೇ ಪರಿಗಣಿಸ್ತೀರಿ. ಸ್ವಲ್ಪ ಚೆಲ್ಲಿದ್ರೆ ಪರವಾಗಿಲ್ಲ, ನೀವು ಹಾಲು ಪೂರ್ತಿಯಾಗಿ ಚೆಲ್ತಾ ಇದ್ದರೆ ಅಥವಾ ನೀವು ಅದನ್ನು ನೋಡಿಕೊಂಡೆ ಹಾಲು ಪೂರ್ತಿಯಾಗಿ ಚೆಲ್ಲಿದ್ರೂ ಕೂಡ ಅದನ್ನು ಕೂಡ ನಾವು ಅಶುಭ ಅಂತಲೇ ಪರಿಗಣಿಸ್ತೀರಿ. ಯಾಕೆ ಅನ್ನೋದಾದರೆ ಹಾಲು ಚಂದ್ರನೊಂದಿಗೆ ಸಂಬಂಧವನ್ನು ಹೊಂದಿದೆ. ಯಾಕೆಂದರೆ ಚಂದ್ರದೇವನಿಗೆ ಬಿಳಿ ಬಣ್ಣದ ವಸ್ತುಗಳು ಇಷ್ಟಪಡ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಅಡಿಗೆ ಮನೆಯಲ್ಲಿ ಪದೇ ಪದೇ ಹಾಲು ಚೆಲ್ಲೋದಾಗಲಿ ಅಥವಾ ನೀವು ಹಾಲಿನ ಲೋಟವನ್ನು ಕೆಳಗಡೆ ಅಪ್ಪಿ ತಪ್ಪಿನೂ ಬೀಳ್ಸೋದಾಗಲಿ ಈ ರೀತಿಯಾಗಿ ಏನಾದರೂ ಮಾಡ್ತಾಯಿದ್ರೆ ಅದು ನಿಮ್ಮ ಜಾತಕದಲ್ಲಿ ಚಂದ್ರ ದೋಷವನ್ನು ಸೂಚಿಸುತ್ತೆ, ಚಂದ್ರ ದೋಷವನ್ನು ಉಂಟು ಮಾಡುತ್ತೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನೀವು ಹಾಲನ್ನು ಚೆಲ್ಲೋದಾಗಲಿ ಅಥವಾ ಅದು ಹಾಲು ಕಾದಿದ ತಕ್ಷಣ ಸ್ವಲ್ಪ ಒಂದು ಡ್ರಾಪ್ ಚೆಲ್ಲಿದ್ರೆ ಸಾಕು, ಅದನ್ನು ಸ್ಟವ್ ಆಫ್ ಮಾಡಬೇಕಾಗತ್ತೆ. ಅದು ಬಿಟ್ಟು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಸಾಸಿವೆ ಎಣ್ಣೆ. ಸ್ನೇಹಿತರೆ, ಸನಾತನ ಧರ್ಮದಲ್ಲಿ ಸಾಸಿವೆ ಎಣ್ಣೆಯನ್ನು ಶನಿದೇವನೊಂದಿಗೆ ಸಂಯೋಜಿಸಲಾಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಏನಾದರೂ ಸಾಸಿವೆ ಎಣ್ಣೆಯನ್ನು ಪದೇ ಪದೇ ಅಡಿಗೆ ಮನೆಯಲ್ಲಿ ಬಿದ್ದರೆ, ಅಂದರೆ ಕೈ ಜಾರಿ ಬೀಳೋದಾಗಲಿ ಅಥವಾ ಚೆಲ್ಲೋದಾಗಲಿ ಈ ರೀತಿಯಾಗಿ ಮಾಡ್ತಾ ಇದ್ದರೆ ಅದನ್ನು ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗೋದಿಲ್ಲ. ಶಾಸ್ತ್ರದ ಪ್ರಕಾರ ಈ ಕಾರಣದಿಂದ ವ್ಯಕ್ತಿಯ ಶನಿಗೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳು ಕೂಡ ಎದುರಿಸಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಪ್ಪಿ ತಪ್ಪಿನೂ ಕೈಯಿಂದ ಸಾಸಿವೆ ಎಣ್ಣೆಯನ್ನು ಮನೆಯಲ್ಲಿ ಚೆಲ್ಲದಾಗಲಿ ಅಥವಾ ಸಾಸಿವೆಯನ್ನು ನೀವು ಒಗ್ಗರಣೆ ಮಾಡಬೇಕಂದ್ರೆ ಸ್ವಲ್ಪ ಚೆಲ್ಲದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ನೀವು ಚೆಲ್ಲಬೇಕು ಅಂತ ಚೆಲ್ಲಲ್ಲ ಸ್ನೇಹಿತರೆ, ಆದರೆ ಅದು ಅಪ್ಪಿ ತಪ್ಪಿ ಏನಾದರೂ ಸಾಸಿವೆ ಚೆಲ್ಲದಾಗಲಿ ಅಥವಾ ಸಾಸಿವೆ ಎಣ್ಣೆ ಚೆಲ್ಲಿದ್ರೂ ಕೂಡ ನೀವು ಶನಿ ದೇವರ ಕೋಪಕ್ಕೆ ನೀವು ಗುರಿ ಹಾಕಬೇಕಾಗತ್ತೆ. ಸಾಡೆ ಸಾತ್ ಏನಾದರೂ ನಡೀತಾ ಇತ್ತು ಅಂದರೆ ಅದು ಇನ್ನೂ ಹೆಚ್ಚು ಪರಿಣಾಮ ಕೂಡ ಬೀರುತ್ತೆ. ಹಾಗಾಗಿ ಯಾವುದೇ ಸಾಸಿವೆ ಅಥವಾ ಸಾಸಿವೆ ಎಣ್ಣೆ ಚೆಲ್ಲದೆ ಇರೋ ಥರ ನೋಡ್ಕೊಳ್ಳಿ. ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಧಾನ್ಯಗಳು. ವಾಸ್ತುಶಾಸ್ತ್ರದ ಪ್ರಕಾರ ಅಕ್ಕಿ ಅಥವಾ ಗೋಧಿಯು ಚೆಲ್ಲಿದ್ರೆ ಅದನ್ನು ಅಶುಭದ ಸೂಚನೆ ಅಂತಲೇ ಹೇಳಲಾಗತ್ತೆ. ಕೈಯಿಂದ ಧಾನ್ಯಗಳು ಬಿದ್ದರೆ ಅದು ಅನ್ನಪೂರ್ಣೇಶ್ವರಿ ದೇವಿಗೆ ಮಾಡುವ ಅವಮಾನವೆಂದು ತಿಳಿಯಲಾಗುತ್ತೆ. ಇದರ ಅರ್ಥ ಮನೆಯಲ್ಲಿ ಅಥವಾ ಜೀವನದಲ್ಲಿ ಆಹಾರದ ಕೊರತೆ ಕಂಡುಬರುತ್ತೆ ಹಾಗೂ ಆರ್ಥಿಕ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಕ್ಕಿ ಹಾಕ್ಬೋದು ಅಥವಾ ಗೋಧಿ ಹಾಕ್ಬೋದು, ಮನೆಯಲ್ಲಿ ಚೆಲ್ಲದೆ ಇರೋ ಥರ ನೋಡ್ಕೊಬೇಕಾಗತ್ತೆ. ಇನ್ನು ಐದನೇ ವಸ್ತು ಯಾವುದು ಅನ್ನೋದಾದರೆ ಕರಿಮೆಣಸು. ಸ್ನೇಹಿತರೆ, ಈ ಕಾಳು ಮೆಣಸು ಆರೋಗ್ಯವನ್ನು ಪ್ರತಿನಿಧಿಸೋದ್ರಿಂದ ಕರಿಮೆಣಸು ಕೈಯಿಂದ ಚೆಲ್ಲಿದ್ರೆ ನಿಮ್ಮ ಆರೋಗ್ಯ ಅಥವಾ ನಿಮ್ಮ ಆತ್ಮೀಯರ ಆರೋಗ್ಯದಲ್ಲಿ ಏರುಪೇರಾಗಬಹುದು ಎಂದು ಇದು ಸೂಚನೆ ಕೊಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಅಪ್ಪಿ ತಪ್ಪಿಯೂ ಕರಿಮೆಣಸನ್ನು ನೀವು ಕರಿಮೆಣಸು ಕಾಳನ್ನು ನೀವು ಕೈಯಿಂದ ಚೆಲ್ಲಕ್ಕೆ ಹೋಗಬೇಡಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಸ್ತುಗಳು ಯಾವುದೇ ಕಾರಣಕ್ಕೂ ನಮ್ಮ ಅಡಿಗೆ ಮನೆಯಲ್ಲಿ ಅಪ್ಪಿ ತಪ್ಪಿಯೂ ಕೈ ಜಾರಿ ಬೀಳದೆ ಇರೋ ಥರ ನೋಡ್ಕೊಬೇಕಾಗತ್ತೆ. ಇವುಗಳೇನಾದರೂ ಬಿತ್ತು ಅಂದರೆ ನಮ್ಮ ಮನೆಗೇ ಅಶುಭ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಬೀಳದೆ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಎಲ್ಲರೂ ಹಾಗೇ ನೋಡ್ತಾ ಇದ್ದರೆ ಅವರೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.